Jeet media network, ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. JEET media network ಸಮಸ್ತ ವೀಕ್ಷಕ ಬಂಧುಗಳಿಗೆ ವಂದನೆಗಳು. ವೀಕ್ಷಕರೇ, ಫೆಬ್ರವರಿ 10ನೇ ತಾರೀಕಿನಿಂದ 17ನೇ ತಾರೀಕಿನವರೆಗೆ ಸಾಪ್ತಾಹಿಕ ಭವಿಷ್ಯ ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೆ ಹೇಗಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಈ ನಿಟ್ಟಿನಲ್ಲಿ ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ವಾರ ಎರಡೆರಡು ಗುಡ್ ನ್ಯೂಸ್ ಕಾದಿದೆ. ಅದೇನಪ್ಪ ಅಂತಂದ್ರೆ, ವಿವಾಹ ಆಕಾಂಕ್ಷಿಗಳಿಗೆ ನಿಮಗೆ ಮನೆಯಲ್ಲಿ ಮದುವೆಗೆ ಅಪ್ರೂವಲ್ ಸಿಗುತ್ತೆ, ಗ್ರೀನ್ ಸಿಗ್ನಲ್ ಸಿಗುತ್ತೆ. ಖುಷಿ ವಿಚಾರ ಅಲ್ವಾ? ತುಂಬಾ ದಿವಸದಿಂದ ನೀವು ಕಾದಿದ್ರಿ, ಹೆತ್ತವರು ನಮಗೆ ಈಗ ಒಪ್ಪಿಗೆ ಕೊಟ್ಟರು, ಮುಂದೆ ಕಂಕಣ ಬಲ ಕೂಡಿ ಬಂತು, ಕಾಂಗ್ರ್ಯಾಚುಲೇಷನ್ಸ್. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಿಮಗೆ ಈ ವಾರ ಮೇಷರಾಶಿಯ ಒಂದು ವಿಶೇಷವಾಗಿ ನೌಕರಿ ಮತ್ತು ವ್ಯಾಪಾರ ಈ ಕ್ಷೇತ್ರದಲ್ಲಿರುವವರಿಗೆ ಇನ್ಕ್ರಿಮೆಂಟ್, ಪ್ರಮೋಷನ್, ಸಡನ್ ಗೇನ್, ಧನಲಾಭ, ಒಳ್ಳೆಯ ಸುದ್ದಿ ಕಾದಿದೆ ವೀಕ್ಷಕರೇ. ಆದರೆ ಒಂದೇನಪ್ಪ ಅಂತಂದ್ರೆ, ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಫೋಕಸ್, ಕಾನ್ಸಂಟ್ರೇಷನ್ ಆಗೋದಿಲ್ಲ, ಓದೋದಕ್ಕೆ ಒಂದು ಸ್ವಲ್ಪ ಮನಸ್ಸು ಬರೋದಿಲ್ಲ. ಅದನ್ನೊಂದು ಹಿಡಿದು ಕೂಡಿಸ್ಬಿಟ್ರೆ ಮೇಷರಾಶಿಯವರಿಗಂತೂ ಅದ್ಭುತವಾಗಿದೆ. ಇನ್ನು ಮೇಷರಾಶಿಯವರಿಗೆ ಈ ವಾರ ನೀವೇನು ಮಾಡ್ತೀರಾ ಅಂದರೆ, ಕುಟುಂಬಸ್ಥರ ಎಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಸೇರಿಕೊಂಡು ಒಂದು ಚಿಕ್ಕ ಟ್ರಿಪ್ ಹೋಗಿ ಬರುವಂಥದ್ದು, ರೀಕ್ರಿಯೇಷನ್, ಮನರಂಜನೆ ಈ ಕಡೆಗೆ ನೀವು ಗಮನ ಕೊಡ್ತೀರಾ, ಅದ್ಭುತವಾಗಿದೆ. ಮೇಷರಾಶಿಯವರಿಗೆ ಇನ್ನೂ ಶುಭ ಫಲಗಳು ಸಿಗಬೇಕು ಅಂತಂದ್ರೆ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆದಂತಹ ಗಜೇಂದ್ರ ಮೋಕ್ಷ ಪ್ರತಿದಿನ ಬೆಳಗ್ಗೆ ಸಂಜೆ ಕೇಳ್ತಾ ಬನ್ನಿ, ಅತ್ಯದ್ಭುತ ಫಲಗಳು ನಿಮಗೆ ಕಾದಿವೆ. ಬನ್ನಿ ವೀಕ್ಷಕರೇ, ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ವಾರ ತುಂಬಾ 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 ಅದ್ಭುತ ಸಿಹಿ ಫಲಗಳೇ ಇದೆ, ಕಹಿ ಅನ್ನೋದೇ ಇಲ್ಲ. ಹೌದು ವೀಕ್ಷಕರೇ, ಯಾಕಪ್ಪ ಅಂತಂದ್ರೆ ವೃಷಭ ರಾಶಿಯವರಿಗೆ ಗೋಚಾರ ಗ್ರಹಚಾರ ಫಲಗಳು ಹೇಗಿದೆ ಅಂತಂದ್ರೆ ನಿಮ್ಮ ಫೇವರಲ್ಲಿದೆ. ನಿಮಗೆ ಮನೆಯಲ್ಲಿ ಶಾಂತಿ, ಸಮೃದ್ಧಿ, ನೆಮ್ಮದಿ, ಮಾಡುವ ಕೆಲಸ ಯಾವ ಕೆಲಸಕ್ಕೆ ಕೈ ಹಾಕ್ತೀರಾ ಸಕ್ಸಸ್ ಇರುತ್ತೆ. ದಾಂಪತ್ಯದಲ್ಲಿ ನಿಮಗೆ ಹೊಂದಾಣಿಕೆ, ಮಕ್ಕಳುಗಳು ಮಾತನ್ನ ಕೇಳ್ತಾರೆ, ನಿಮಗೆ ಆಫೀಸಲ್ಲಿ ಬಾಸಿಂದ ಪ್ರಶಂಸೆ ಸಿಗುತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಇರುತ್ತೆ. ಇನ್ನೇನು ಬೇಕು ಹೇಳಿ, ಅದ್ಭುತವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಕೂಡ ಕಾನ್ಸಂಟ್ರೇಷನ್ ಇರುತ್ತೆ. ಈ ವಾರ ಮಾತ್ರ ನಿಮಗೆ ಶುಭ ಫಲಗಳು, ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತೆ. ವೃಷಭ ರಾಶಿಗೆ ಏನೂ ತೊಂದರೆ ಇಲ್ಲ, ಹಿಂದೆ ತಿರುಗಿ ನೋಡುವ ಅವಶ್ಯಕತೆಯೂ ಇಲ್ಲ. ನಿಮಗೆ ಹೆಚ್ಚಿನ ಫಲಗಳು ಸಿಗಬೇಕು ಅಂದರೆ ವೃಷಭ ರಾಶಿಯವರು ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿರುವಂತಹ ಹನುಮಾನ್ ಚಾಲೀಸಾ ಒಂದು ಸ್ತೋತ್ರವನ್ನ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಕೇಳ್ತಾ ಬನ್ನಿ, ಇನ್ನೂ ಶುಭ ಫಲಗಳು ಸಿಗುತ್ತೆ. ಮುಂದಿನ ರಾಶಿ ಮಿಥುನ ರಾಶಿ. ವೀಕ್ಷಕರೇ, ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ವಾರ ಸ್ವಲ್ಪ ಶತ್ರು ಕಾಟ ಇರುತ್ತೆ. ಬೆಳ್ಳಗಿರುವುದು ಹಾಲಲ್ಲ ಅಂತ ಎನ್ನುವ ವಿಚಾರವನ್ನ ನೀವು ಮೈಂಡಿಗೆ ಹಾಕೋಬೇಕಾಗತ್ತೆ. ಯಾಕೆಂದ್ರೆ ಸುಲಭವಾಗಿ ನೀವು ನಂಬಿದರೆ ಶತ್ರುಗಳು ಎದುರುಗಡೆ ಬಂದು ನಿಂತಿರ್ತಾರೆ. ನೀವೆಲ್ಲ ನೀವು ಸಾಧನೆ ಮಾಡಬೇಕು, ಸಾಧನೆ ಮಾಡಬೇಕು, ಸಾಧನೆ ಮಾಡಬೇಕು ಅಂತ ಮುನ್ನುಗ್ಗಿ ಹೋಗ್ತಾ ಇರ್ತೀರಾ. ಆದರೆ ಈ ವಾರ ಮಾತ್ರ ನೀವು ಜಾಗೃತೆಯಾಗಿರಿ. ಶತ್ರು ಕಾಟದಿಂದ ಮಿಥುನ ರಾಶಿಯವರು ಪಾರಾಗಬೇಕು ಅಂತಂದರೆ ವಿಶೇಷವಾಗಿ ಮಂಗಳವಾರ, ಈ ನೆಕ್ಸ್ಟ್ ವಾರ ಭವಿಷ್ಯ ಏನು ಹೇಳ್ತೀನಿ, ಅದರಲ್ಲಿ ಮಂಗಳವಾರ ಮತ್ತು ಶನಿವಾರ ತಪ್ಪದೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಭೇಟಿ ಕೊಡೋದನ್ನು ಮರಿಬೇಡಿ. ಆಂಜನೇಯನ ಎಡಗಾಲ ಪಾದಕ್ಕೆ ಸಿಂಧೂರ ಪುಡಿ ಅಂತ ಸಿಗುತ್ತೆ, ಅದನ್ನು ಹಚ್ಚಿಸಿ ಅದರಿಂದ ಸ್ವಲ್ಪ ಇಸ್ಕೊಂಡು ಪ್ರತಿ ಮಂಗಳವಾರ ಮತ್ತು ಶನಿವಾರ ನೀವು ಹಣೆಗೆ ಇಟ್ಕೊಂಡು ಮನೆಯಿಂದ ಹೊರಡೋದ್ರಿಂದ ಕೇವಲ ನೆಕ್ಸ್ಟ್ ವೀಕಿಗೆ ಅಂತಲ್ಲ, ಮುಂಬರುವ 6 ತಿಂಗಳಿಗೂ ಕೂಡ ಶತ್ರುಕಾಟದಿಂದ ಮುಕ್ತಿಯನ್ನು ಪಡಿತೀರಾ. ಇನ್ನು ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ, ಉದ್ಯೋಗ, ವ್ಯವಹಾರ, ವ್ಯಾಪಾರ, ದಾಂಪತ್ಯ ಎಲ್ಲದರಲ್ಲೂ ಚೆನ್ನಾಗಿದೆ. ಮಿಥುನ ರಾಶಿಯವರಿಗೆ ಏನಪ್ಪಾ ಅಂತಂದರೆ ಈ ವಾರ ಸ್ವಲ್ಪ ಶೀಘ್ರ ಕೋಪ, ಮುಂಗೋಪ ಬರುವಂಥದ್ದಿರುತ್ತೆ, ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಎಲ್ಲ ಚೆನ್ನಾಗಿರುತ್ತೆ. ಹೆಚ್ಚಿನ ಫಲಗಳನ್ನು ಪಡಿಬೇಕು ಅಂದರೆ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿರುವಂತಹ ನೀವು ಹನುಮಾನ್ ಚಾಲೀಸವನ್ನು ತಪ್ಪದೆ ಕೇಳಿ ಅಂತ ಹೇಳ್ತಾ ನಾನು ಮುಂದಿನ ರಾಶಿಗೆ ಹೋಗ್ತಾ ಇದ್ದೀನಿ. ಮುಂದಿನ ರಾಶಿ ಕರ್ಕ ರಾಶಿ. ವೀಕ್ಷಕರೇ, ಕರ್ಕ ರಾಶಿಯ ವಾರ ಭವಿಷ್ಯವನ್ನು ನೋಡ್ಲಿಕ್ಕಾಗಿ ಈ ವಾರ ಚೆನ್ನಾಗೇ ಇದೆ. ಸಾಂಸಾರಿಕ ಜೀವನದಲ್ಲಂತೂ ಅದ್ಭುತ ಫಲ. ನಿಮ್ಮ ಮಕ್ಕಳುಗಳು ಸ್ಪೋರ್ಟ್ಸಲ್ಲಿ ಮೆಡಲ್ ಗೆದ್ದು ಬರ್ತಾರೆ, ಆಮೇಲೆ ರ್ಯಾಂಕ್ ತರ್ತಾರೆ. ಇನ್ನು ನಿಮ್ಮ ಮಕ್ಕಳು ದೊಡ್ಡವರಾಗಿದ್ದರೆ ವಿದೇಶದಲ್ಲಿ ಅಧ್ಯಯನ ಮಾಡುವಂತಹ ಅಪ್ಲಿಕೇಶನ್ ಏನಾದರೂ ಹಾಕಬೇಕು ಅಂದರೆ ಸಕ್ಸಸ್ ಆಗುತ್ತೆ. ಕಾಂಪಿಟೇಟಿವ್ ಎಕ್ಸಾಮನ್ನು ಬ್ರೇಕ್ ಮಾಡ್ತಾರೆ. ಒಳ್ಳೆಯ ಫಲಗಳು ಮಕ್ಕಳಿಂದ, ತುಂಬ ಸಂತೋಷ. ಆದರೆ ಒಂದೇನಪ್ಪ ಅಂತಂದರೆ ಸ್ವಲ್ಪ ನೌಕರಿ ಮತ್ತು ವೃತ್ತಿ ಅಂತ ಬಂದಾಗ ಸ್ವಲ್ಪ ಹಿನ್ನಡೆ ಇರುತ್ತೆ, ಅದನ್ನು ನೋಡ್ಕೋಬೇಕಾಗತ್ತೆ ಕರ್ಕ ರಾಶಿಯವರು. ಇದರಿಂದ ನೀವು ಹೆಚ್ಚಿನ ಶುಭ ಫಲಗಳನ್ನು ಪಡಿಬೇಕು ಅಂದರೆ ಈ ವಾರ ನೀವು ಗಣೇಶನ ಆರಾಧನೆಯನ್ನು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಬೆಳಗ್ಗೆ ಮತ್ತು ಸಂಜೆ, ಬೆಳಗ್ಗೆ ನೀವು ಕೆಲಸಕ್ಕೆ ಹೋಗಬೇಕಾದ್ರೆ ಮತ್ತು ಕೆಲಸದಿಂದ ಬಂದ ಮೇಲೆ ಓಂ ಗಂಗಣಪತಯೇ ನಮಃ ಅನ್ನೋ ಮಂತ್ರ ಪಠಣೆ ಮಾಡೋದಕ್ಕೆ ದಯಮಾಡಿ ಮರಿಬೇಡಿ. ಇನ್ನು ಗೃಹಿಣಿಯರು, ಮನೆಯಲ್ಲಿರುವಂತಹ ಸದಸ್ಯರು, ಕರ್ಕರಾಶಿಯವರು ಯಾರ್ಯಾರಿದ್ದೀರಿ, ನೀವು ಗಣೇಶನ ಆರಾಧನೆ, ಸ್ತೋತ್ರ, ಪೂಜೆಯಲ್ಲಿ ಹೆಚ್ಚು ನೀವು ತೊಡಕೊಂಡ್ರೆ ಅದ್ಭುತವಾದಂಥ ಫಲಗಳಿರುತ್ತೆ. ಯಾವ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ.
ವೀಕ್ಷಕರೇ, ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿ ಹೇಗಿದೆ ನೋಡ್ಕೊಂಡು ಬರೋಣ ಬನ್ನಿ. ವೀಕ್ಷಕರೇ, ಸಿಂಹರಾಶಿಯನ್ನು ನೋಡ್ಲಿಕ್ಕಾಗಿ ನಿಮಗೆ ಅದ್ಭುತವಾಗಿದೆ. 75% ನಿಮಗೆ ಸಕ್ಸಸ್ ಇರುತ್ತೆ, ಹಣಕಾಸು ಸಾಕಷ್ಟು ಹರಿದು ಬರುತ್ತೆ. ಆದರೆ ಒಂದು 25% ಏನಪ್ಪ ಅಂದರೆ ಈ ಸ್ಟ್ರೆಸ್ ಅನ್ನೋದೇನಿರುತ್ತೆ ನಿಮ್ಮನ್ನು ಒಂದು ಸ್ವಲ್ಪ ಕುಗ್ಸುತ್ತೆ. ಯಾಕೆ ಅಂತಂದರೆ ಈಗ ನೋಡಿ, ಒಂದು ಸ್ವಲ್ಪ ಟ್ರಾವೆಲಿಂಗ್ ಇರ್ಬೋದು, ಹೌದು, ಏನಾಗುತ್ತೆ, ಅಲ್ಲೊಂದು ಆರ್ಡರ್ ಇದೆ, ಬಿಸ್ನೆಸ್ ಆರ್ಡರ್ ಇದೆ, ಒಂದು ಮೀಟಿಂಗ್ ಇದೆ, ಮತ್ತೊಂದಿದೆ, ಬನ್ನಿ ಅಂತ ನಿಮ್ಮನ್ನು ಆಹ್ವಾನ ಮಾಡಿದಾಗ ನೀವು ಹೋಗಲೇಬೇಕಾಗತ್ತೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ನೀವು ಸ್ವಲ್ಪ ಶಾರ್ಟ್ ಡಿಸ್ಟೆನ್ಸ್ ಜರ್ನಿ ಇರ್ಬೋದು, ಲಾಂಗ್ ಡಿಸ್ಟೆನ್ಸ್ ಜರ್ನಿ ಇರ್ಬೋದು ಮಾಡ್ತೀರಾ. ಆದರೆ ಆ ಪ್ರಯಾಣಗಳು ಬಿಸ್ನೆಸ್ಸಿಗೆ ರಿಲೇಟೆಡ್ ಇರ್ಬೋದು, ವ್ಯಾಪಾರಕ್ಕೆ ರಿಲೇಟೆಡ್ ಇರ್ಬೋದು, ನೌಕರಿಗೆ ರಿಲೇಟೆಡ್ ಇರಬಹುದು, ನಿಮಗೆ ಸೂಪರ್ ಸಕ್ಸಸ್ ಕೊಡುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಸ್ಟ್ರೆಸ್, ಒತ್ತಡ ಅನ್ನೋದು, ನನಗೆ ಒಂದು ಸ್ವಲ್ಪ ನಿದ್ದೆ ಕಡಿಮೆ ಆಯಿತು, ಒಂದು ಸ್ವಲ್ಪ ಊಟಕ್ಕೆ ನಾನು ಅಂದರೆ ಆ ಸಮಯಕ್ಕೆ ನಾನು ಆದ್ಯತೆ ಕೊಡಲಿಲ್ಲ, ಅದರಿಂದ ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಆಯಿತು, ಈ ಥರದ ಕಂಪ್ಲೇಂಟ್ಸ್ಗಳು ಬರುತ್ತೆ ಹೊರತಾಗಿ ನಿಮಗೆ ಅತ್ಯದ್ಭುತ ವಾರ ಇದೆ. ಆದರೆ ಒಂದೇನಪ್ಪ ಅಂತಂದರೆ ಒಂಚೂರು ನಿಮ್ಮ ಹೆಲ್ತ್ ಕಡೆ ಗಮನ ಕೊಟ್ಕೊಂಡ್ರೆ ನಿಮಗೆ ವ್ಯಾಪಾರ, ವೃತ್ತಿ, ವ್ಯವಹಾರ ಅದರಲ್ಲಿ ಯಾವ ಅಡೆತಡೆಗಳಿಲ್ಲ, ಧೈರ್ಯವಾಗಿ ಮುನ್ನುಗ್ಗಿ. ಇನ್ನೂ ಹೆಚ್ಚಿನ ಪ್ರಗತಿ ಬೇಕು ಅಂತಂದರೆ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿರುವಂಥ ಗಜೇಂದ್ರ ಮೋಕ್ಷ ಸ್ತೋತ್ರವನ್ನು ಬೆಳಗ್ಗೆ ಸಂಜೆ ತಪ್ಪದೆ ಕೇಳಿ. ಮುಂದಿನ ರಾಶಿಗೆ ನೋಡೋಣ ವೀಕ್ಷಕರೇ, kanya rashi. ವೀಕ್ಷಕರೇ, ಇನ್ನು ಕನ್ಯಾ ರಾಶಿಯ ಬಗ್ಗೆ ನೋಡ್ಲಿಕ್ಕಾಗಿ ಒಳ್ಳೆಯ ಅತ್ಯದ್ಭುತ ಫಲಗಳಿದೆ ವೀಕ್ಷಕರೇ. ಕನ್ಯಾ ರಾಶಿಯವರದು ತುಂಬ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಿಮಗೆ ನೀವೇನು ಅನ್ಕೊಂಡಿರ್ತೀರಲ್ಲ, ಈ ವಾರ ನಿಮಗೆ ಡಬಲ್ ಬೆನಿಫಿಟ್ ಬರುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ನಾನು ಈಗ ಯಾವುದೋ ಒಂದು ವ್ಯವಹಾರ ವ್ಯಾಪಾರದಲ್ಲಿ ಒಂದು 10,000 ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ನನಗೆ ಮೇಲೆ ಇಷ್ಟು ಲಾಭ ಬರಲಿ ಅಂತ ನೀವು ಅನ್ಕೊಂಡಿರ್ತೀರ. ಆದರೆ ನಿಮಗೆ ಡಬಲ್ ಲಾಭ ಬಂದ್ಬಿಡುತ್ತೆ. ನಿಮ್ಮ ಖುಷಿಗೆ ಒಂದು ಲಿಮಿಟೇ ಇರಲ್ಲ. ನಿಮ್ಮ ಫ್ಯಾಮಿಲಿ ಜೊತೆ ಹ್ಯಾಪಿನೆಸ್ ಶೇರ್ ಮಾಡ್ತೀರಾ, ನಿಮ್ಮ ಫ್ರೆಂಡ್ಸ್ ಜೊತೆ ಆನಂದಮಯ ಸಮಯವನ್ನು ಕಳೀತೀರಾ. ಒಂದು ನೋಡಿ, ಈಗ ನಾವೊಂದು ಯಾವುದೇ ಒಂದು ಕೆಲಸ ಇರಲಿ, ವ್ಯಾಪಾರ ಇರಲಿ, ವ್ಯವಹಾರ ಇರಲಿ, ಅಲ್ಲಿ ನಮ್ಮ ಹಾರ್ಟ್ ಆ್ಯಂಡ್ ಸೋಲ್ ಹಾಕಿ ನಾವು ನಿಷ್ಠೆಯಿಂದ ಕೆಲಸ ಮಾಡಿರ್ತೀವಿ. ನಾವೇನು ಎಕ್ಸ್ಪೆಕ್ಟ್ ಮಾಡಿರ್ತೀವಿ ಅದಕ್ಕಿಂತ ಡಬಲ್ ಲಾಭ ಬಂದ್ಬಿಟ್ರೆ ಹೇಗಿರುತ್ತೆ ಹೇಳಿ? ಆ ಒಂದು ಖುಷಿ ನಿಮಗೆ ಸ್ವೀಟ್ ಕೊಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದರೆ ಅಂಥ ಶುಭಗಳಿಗೆ ನಿಮಗೆ ಈ ವಾರ ಇದೆ. ನೀವು ಕೈ ಹಾಕಿದ ಕೆಲಸ ಎಲ್ಲ ಸಕ್ಸಸ್ ಆಗುತ್ತೆ. ಸಾಂಸಾರಿಕ ಜೀವನ ಇರಲಿ, ವ್ಯಾಪಾರ, ವ್ಯವಹಾರ, ನೌಕರಿ, ಮತ್ತೊಂದು ಎಲ್ಲವೂ ಸೂಪರ್ ಸಕ್ಸಸ್. ಧೈರ್ಯವಾಗಿ ಮುನ್ನುಗ್ಗಿ. ಇನ್ನೂ ಹೆಚ್ಚಿನ ಶುಭ ಫಲ ಬೇಕು ಅಂತಂದರೆ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆದಂತಹ ಹನುಮಾನ್ ಚಾಲೀಸ ಪ್ರತಿದಿನ ಬೆಳಗ್ಗೆ ಸಂಜೆ ಕೇಳೋದಕ್ಕೆ ಮರಿಬೇಡಿ ವೀಕ್ಷಕರೇ. ಮುಂದಿನ ರಾಶಿ ತುಲಾರಾಶಿ.
ವೀಕ್ಷಕರೇ, ತುಲಾ ರಾಶಿಯ ವಾರ ಭವಿಷ್ಯ ನೋಡ್ಲಿಕ್ಕಾಗಿ ನಿಮಗೆ 50-50 ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ನಿಮ್ಮ ಪ್ರಗತಿ, ಅಭಿವೃದ್ಧಿ, ಒಂದು ಹಠ, ಒಂದು ಸಕ್ಸಸ್ ನಾನು ಕಾಣಲೇಬೇಕು ಅನ್ನುವ ಫೋರ್ಸಿಂದ ನೀವು ಮುನ್ನುಗ್ತಾ ಇರ್ತೀರ. ಆದರೆ ನಿಮ್ಮನ್ನ ಒಂದು ಸ್ವಲ್ಪ ಡಿಮೋಟಿವೇಟ್ ಮಾಡುವಂಥದ್ದು ಖರ್ಚುಗಳು. ಹೌದು, ಅನ್ಎಕ್ಸ್ಪೆಕ್ಟೆಡ್ ಸಡನ್ ಎಕ್ಸ್ಪೆನ್ಸಸ್ ಏನು ಮಾಡುತ್ತೆ ಅಂದರೆ ನಿಮ್ಮನ್ನು ಒಂದು ಸ್ವಲ್ಪ ಹಿಂದೆ ಒಂದು ಜಗ್ಗುತ್ತೆ. ಆಗ ಏನನ್ಸುತ್ತೆ, ಇಷ್ಟು ಖರ್ಚು ಬಂತಲ್ಲ, ನಾನು ಲೋನ್ ಮಾಡಬೇಕಾ, ಇನ್ನೊಂದು ಮಾಡಬೇಕಾ ಅನ್ನೋ ಒಂದು ಫೈನಾನ್ಷಿಯಲ್ ಸ್ಟ್ರೆಸ್ಸಲ್ಲಿ ನಿಮ್ಮ ಸಾಧನೆಯ ಮೇಲೆ ಫೋಕಸ್ ಸ್ವಲ್ಪ ಡಿವಿಯೇಷನ್ ಆಗುತ್ತೆ. ಅದನ್ನು ಮೀರಿ ಮುಂದುವರೆದ್ರೆ ಈ ವಾರ ನಿಮಗೆ ಅದ್ಭುತವಾಗಿದೆ. ನಿಮ್ಮ ಸಾಂಸಾರಿಕ ಜೀವನ, ವ್ಯಾಪಾರ, ಪ್ರಗತಿ, ನೌಕರಿ ಎಲ್ಲಾನು ಚೆನ್ನಾಗಿದೆ. ಆದರೆ ಹಣಕಾಸು ಸ್ವಲ್ಪ ತೊಂದರೆ ಕೊಡುತ್ತೆ, ಅದನ್ನು ನೋಡ್ಕೊಳ್ಳಿ, ಅದ್ಭುತವಾಗಿ ಮುಂದುವರಿತೀರಾ. ಈ ವಾರ ತುಲಾರಾಶಿಯವರು ಶುಕ್ರನ ಆರಾಧನೆ. ಶುಕ್ರನ ಆರಾಧನೆ ಅಂತಂದ್ರೆ ಏನಪ್ಪಾ ಅಂದ್ರೆ, ನಿಮ್ಮ ಪುರುಷರಾದ್ರೆ ಬಲಗೈಗೆ, ಸ್ತ್ರೀಯರಾದ್ರೆ ಎಡಗೈಗೆ ಶುಕ್ರ ಪರ್ವತದ ಮೇಲೆ ಫಸ್ಟ್ ಪರ್ಫ್ಯೂಮನ್ನು ಸ್ಪ್ರೇ ಮಾಡಿಬಿಟ್ಟು ಗಾಳಿಗೆ ಆರೋದಕ್ಕೆ ಬಿಡಬೇಡಿ, ರಬ್ ಮಾಡ್ಕೊಂಬಿಡಿ. ತದನಂತರ ಗ್ರೀನ್ ಕಲರ್ ಸ್ಕೆಚ್ ಪೆನ್ನಿಂದ 6 ಮತ್ತು 6, ನಂಬರ್ 6 ಮತ್ತು ಟ್ರಯಾಂಗಲ್ ತ್ರಿಕೋನವನ್ನು ಬರ್ಕೊಂಡು ಅದನ್ನು ಹಾಗೆ ಬಿಟ್ಬಿಡಿ. ಇದನ್ನು ಮಾಡೋದ್ರಿಂದ ಆ ಹಣಕಾಸಿನ ಸಮಸ್ಯೆ ಏನು ಅಡೆತಡೆ ಬರ್ತಾ ಇದೆ ಅದನ್ನು ದೂರ ಮಾಡಿ ಬಿಸಾಕತ್ತೆ, ನಿಮಗೆ ಒಳ್ಳೆಯದಾಗತ್ತೆ. ಮುಂದಿನ ರಾಶಿ ನೋಡೋಣ, ವೃಶ್ಚಿಕ ರಾಶಿ. ವೀಕ್ಷಕರೇ, ವೃಶ್ಚಿಕ ರಾಶಿಗೆ ಈ ವಾರ 80% 20% ಅಂತ ಹೇಳ್ಬೋದು. 80% ಖುಷಿ ಇದೆ, ಇನ್ನು 20% ಸ್ವಲ್ಪ ಕಹಿ ಬರುತ್ತೆ. ಯಾಕಪ್ಪ ಅಂತಂದ್ರೆ ಈ ವಾರ ನೀವೇನೋ ಸಡನ್ ಡಿಸಿಷನ್ ತಗೊಂಡು ಆಮೇಲೆ ಅಯ್ಯೋ ನಾನು ಹಿಂಗಾಯ್ತಲ್ಲಪ್ಪ ಅಂತ ಪಶ್ಚಾತ್ತಾಪ ಪಡುವಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ನೀವು ಯಾವುದಾದ್ರೂ ಗುರುವಿನ ಮಾರ್ಗದರ್ಶನ ತಗೊಳ್ಳಿ. ಅಂದರೆ ನಿಮ್ಮ ಗುರುವಿನ ಮಾರ್ಗದರ್ಶನ ಅಂದರೆ ತಂದೆ ತಾಯಿ ಮನೆಯಲ್ಲಿರ್ತಾರೆ, ಗುರು ಹಿರಿಯರಿರ್ತಾರೆ, ಇದನ್ನು ಏನು ಮಾಡಲಿ ಅಂತ ನಿಮ್ಮ ತಂದೆಯವ್ರಿಗೆ ಕೇಳಿ, ಈ ಡಿಸಿಷನ್ ತಗೋತಾ ಇದ್ದೀನಿ ಇದು ಸರಿನಾ ತಪ್ಪಾ ಅಂತ ಕೇಳಿ, ತಾಯಿ ಕೇಳಿ, ಅಜ್ಜ ಅಜ್ಜಿ ಇದ್ರೆ ಕೇಳಿ, ಅಥವಾ ನೀವು ಯಾವ ಗುರುವನ್ನು ನಂಬ್ತೀರಿ, ನಿಮ್ಮ ವಯಸ್ಸಿನಲ್ಲಿ ಹಿರಿಯರು, ನಿಮ್ಮ ಆಫೀಸಿನಲ್ಲಿ ಕೆಲಸ ಮಾಡುವಂಥ ಬಾಸ್ ಇರಬಹುದು, ಅವರು ವಯಸ್ಸಿನಲ್ಲಿ ಚಿಕ್ಕವರಿದ್ರೂ ಕೂಡ ಅನುಭವದಲ್ಲಿ ತಿಳುವಳಿಕೆಯಲ್ಲಿ ಹೆಚ್ಚಿನವರಿದ್ರೆ ಅವರೇ ನಮ್ಮ ಗುರು ಅಲ್ವಾ? ಯಾಕೆ ಅಂತಂದ್ರೆ ಅಂಥವ್ರನ್ನ ನಂಬಿ ಅಕಸ್ಮಾತ್ ನೀವು ಗುರು ರಾಘವೇಂದ್ರ ಸ್ವಾಮಿಯನ್ನ ನಂಬ್ತೀರಾ, ಶಿರಡಿ ಸಾಯಿಬಾಬಾ ಅವ್ರನ್ನ ನಂಬ್ತೀರಾ, ಗುರುದತ್ತ ಅವ್ರನ್ನ ನಂಬ್ತೀರಾ, ಅಥವಾ ಶ್ರೀಧರ ಸ್ವಾಮಿಗಳನ್ನ ನಂಬ್ತೀರಾ, ನಿಮ್ಮ ಮನಸ್ಸಿನಲ್ಲಿ ಏನು ತುಮುಲ ಹೊಯ್ದಾಟ ಇದೆ ಅದನ್ನು ಗುರುಗಳಿಗೆ ತಿಳಿಸಿ, ಅವರು ಏನಾದರೂ ದಾರಿ ತೋರಿಸ್ತಾರೆ, ನಿಮಗೆ ಒಳ್ಳೆಯ ಫಲಿತಾಂಶ ಬರುತ್ತೆ. ಆದರೆ ಸಡನ್ ಆಗಿ ಲೋನ್ ಪತ್ರಕ್ಕೆ ಬೇರೆಯವರಿಗೆ ಸಹಿ ಹಾಕೋದಾಗ್ಲಿ, ನೀವು ಆ ಪೇಪರ್ಗಳನ್ನು ಓದದೆ ಸಹಿ ಹಾಕೋದು ಅಂಥದ್ದನ್ನು ಮಾಡಬೇಡಿ, ಶತ್ರುಕಾಟ ನಿರ್ಮಾಣ ಆಗತ್ತೆ. ಈ ವಾರ ಸ್ವಲ್ಪ ತಾಳ್ಮೆಯಿಂದಿರಿ, ಇನ್ನೊಬ್ಬರ ಸಲಹೆ ಕೇಳಿ ಮುಂದುವರೆದ್ರೆ ನಿಮಗೆ ಒಳ್ಳೆಯದಾಗತ್ತೆ, ಅದ್ಭುತ ಫಲಿತಾಂಶ. ಇದರಿಂದ ಕೆಟ್ಟ ಫಲಗಳಿಂದ ನೀವು ಮುಕ್ತಿ ಪಡಿಬೇಕು, ಒಳ್ಳೆಯದನ್ನು ಸಿಹಿ ಫಲಗಳನ್ನು ಜಾಸ್ತಿ ತಗೋಬೇಕು ಅಂತಂದ್ರೆ ವೃಶ್ಚಿಕ ರಾಶಿಯವರು ಏನು ಮಾಡಬೇಕಪ್ಪ ಅಂತಂದ್ರೆ ಗಜೇಂದ್ರ ಮೋಕ್ಷ ಸ್ತೋತ್ರ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿದೆ, ಕೇಳೋದಕ್ಕೆ ಮರಿಬೇಡಿ. ಮುಂದಿನ ರಾಶಿ ಧನು ರಾಶಿ.
ವೀಕ್ಷಕರೇ, ಧನು ರಾಶಿಗೆ ಅತ್ಯದ್ಭುತ ಫಲ ಇದೆ. ಮುಟ್ಟಿದ್ದೆಲ್ಲ ಚಿನ್ನ, ಸಿಹಿ, ಬಂಗಾರ, ಬೆಳ್ಳಿ, ನಿಮಗೆ ಖುಷಿಯೋ ಖುಷಿ. ಈ ವಾರ ಎಂಥ ಹಣ ಹರಿದು ಬರುತ್ತೆ ಧನುರಾಶಿಯವರಿಗೆ ಅಂತಂದ್ರೆ ಅದ್ಭುತ. ನಿಮ್ಮ ವೆಂಚರ್ಸ್, ಪ್ರಾಜೆಕ್ಟ್ಸ್ಗಳೆಲ್ಲ ಸಕ್ಸಸ್ಫುಲ್ ಆಗುತ್ತೆ. ನೀವೇನು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಶತ್ರು ಕಾಟ ನಿಮಗೆ ಜನವರಿಯಲ್ಲಿ ಭಯಂಕರ ಇತ್ತು, ಸಂಕ್ರಮಣದ ಟೈಮಲ್ಲಿ ಅದೆಲ್ಲ ಹಿಂದೆ ಸರಿತಾ ಇದೆ. ಶತ್ರುಗಳು ಬಾಲ ಮುದುರ್ಕೊಂಡ್ಬಿಟ್ಟಿದ್ದಾರೆ. ಈ 15 ದಿವಸದಲ್ಲಿ ನಿಮ್ಮ ಕೈ ಮೇಲಾಗ್ತಾ ಇದೆ. ಧೈರ್ಯವಾಗಿ ಮುನ್ನುಗ್ಗಿ ಧನುರಾಶಿಯವರಿಗೆ. ಡಿಫ್ರೆಂಟ್ ಡಿಫ್ರೆಂಟ್ ವೆಂಚರ್ಸ್ಗಳಲ್ಲಿ ಸಾಕಷ್ಟು ಹಣ ಹರಿದು ಬರುತ್ತೆ. ನೀವೇನು ಅನ್ಕೊಂಡಿರ್ತೀರ, ಈ ಪ್ರಾಜೆಕ್ಟ್ ಆಗಬೇಕು, ಅದಾಗತ್ತೆ. ನನಗೆ ನೌಕರಿಯಲ್ಲಿ ಇನ್ಕ್ರಿಮೆಂಟ್ ಸಿಗಬೇಕು, ಸಿಗುತ್ತೆ. ಪ್ರಗತಿ ಆಗಬೇಕು, ಆಗತ್ತೆ. ಧನುರಾಶಿಯವರಿಗೆ ನಾನು ಹೆಚ್ಚು ಹೇಳಲ್ಲ, ಬಂಗಾರದಂಥ ವಾರ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಒಂದು ಟಿಪ್ಸ್ ಕೊಡ್ತೀನಿ, ಅದೇನಪ್ಪ ಅಂದರೆ ಮನೆಯಿಂದ ಹೊರಗಡೆ ಹೊರಡಬೇಕಾದ್ರೆ ನಿಮ್ಮ ತಂದೆಯ ಪಾದ ಚರಣ ಕಮಲಗಳನ್ನು ಸ್ಪರ್ಶಿಸಿ ಅವರ ಕಾಲಿಗೆ ನಮಸ್ಕಾರ ಮಾಡಿ ಮನೆಯಿಂದ ಹೊರಗಡೆ ಹೊರಡಿ. ನಿಮ್ಮನ್ನು ಈ ವಾರ ಯಾರು ತಡೆದು ನಿಲ್ಸೋಕ್ಕಾಗಲ್ಲ. ಅವರ ಆಶೀರ್ವಾದ ನಿಮ್ಮನ್ನು ಕಾಯುತ್ತೆ, ಭಗವಂತನ ಆಶೀರ್ವಾದ ನಿಮ್ಮನ್ನು ಕಾಯುತ್ತೆ. ಮುಂದಿನ ರಾಶಿ ಮಕರ ರಾಶಿ. ವೀಕ್ಷಕರೇ, ಈಗ ಮಕರ ರಾಶಿ. ಮಕರ ರಾಶಿ ಏನಪ್ಪಾ ಅಂತಂದ್ರೆ ನಿಮಗೆ ಒಳ್ಳೆಯ ಸಮಯ ಅಂತಾನೆ ಹೇಳ್ಬೋದು. ಆದರೆ ಈ ವಾರ ನಮ್ಮ ಒಂದು ಮಾತು ಏನಿರುತ್ತೆ ಅದರ ಮೇಲೆ ಸ್ವಲ್ಪ ನಿಗಾ ಇರಲಿ ಎನ್ನುವಂತಹ ಸೂಚನೆ ಇದು ಕೊಡ್ತಾ ಇದೆ. ಯಾಕೆಂದ್ರೆ ನೋಡಿ, ಎಲ್ಲ ಕೆಲಸಗಳಾಗ್ತಾ ಇದೆ, ಎಲ್ಲ ರಂಗದಲ್ಲೂ ಎಲ್ಲ ವೃತ್ತಿಯಲ್ಲಿರುವವರು, ನೀವು ಸಿನಿಮಾ ಕ್ಷೇತ್ರದಲ್ಲಿರಿ, ಧಾರಾವಾಹಿ ಕ್ಷೇತ್ರದಲ್ಲಿರಲಿ, ಸೋಷಿಯಲ್ ಮೀಡಿಯಾ ಕ್ಷೇತ್ರದಲ್ಲಿರಿ, ರೈತರಾಗಿರಲಿ, ಕೃಷಿಕರಾಗಿರಲಿ, ಹೈನುಗಾರಿಕೆ ಕ್ಷೇತ್ರ, ಸ್ಪೋರ್ಟ್ಸ್ ಕ್ಷೇತ್ರ, ಮಾಧ್ಯಮ ಕ್ಷೇತ್ರ, ಹೀಗೆ ಯಾವುದೇ ಕ್ಷೇತ್ರದಲ್ಲಿ ವರ್ಕ್ ಮಾಡ್ತಾ ಇದ್ರೂ ಕೂಡ ನಿಮಗೆ ಬಹಳಷ್ಟು ಸಿಹಿ ಇದೆ. ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಒಂದು ವಾಣಿ ಅಂದರೆ ಮಾತು, ಆ ಮಾತು ಒಂದು ಸ್ವಲ್ಪ ಆಚೆ ಈಚೆ ಆದರೆ ಒಂಚೂರು ಏನೋ ಒಂದು ಕಾಂಟ್ರವರ್ಸಿ ಆಗುವಂಥದ್ದು ಅಥವಾ ನೀವು ಜಗಳಗಳಲ್ಲಿ ಇನ್ವಾಲ್ವ್ ಆಗುವಂಥದ್ದು. ನೋಡಿ, ನಿಮ್ಮ ಮನಸ್ಸು ಕ್ಲಿಯರ್ ಇದೆ, ನೀವು ಹೇಳುವಂಥ ಉದ್ದೇಶ ಸರಿ ಇದೆ, ಆದರೆ ಎದುರುಗಡೆ ಇರುವಂತಹ ವ್ಯಕ್ತಿ ಅದನ್ನು ರಾಂಗ್ ಆಗಿ ಒಂದು ಪ್ರೊಜೆಕ್ಟ್ ಮಾಡ್ತಾರೆ, ನಿಮ್ಮನ್ನು ಕಷ್ಟದಲ್ಲಿ ಸಿಲುಕಿಸ್ತಾರೆ. ಹಾಗಾಗಿ ಬಹಳ ಜಾಗೃತಿಯಾಗಿರಬೇಕು ಈ ವಾರ ನೀವು ಮಕರ ರಾಶಿಯವರು ಜಾಗೃತಿ ಆಗಿದ್ದಷ್ಟು ಒಳ್ಳೆಯದು. ಇದನ್ನು ನಾನು ಮಾತಾಡಲ ಬೇಡವಾ, ಮಾತಾಡಿದರೆ ಏನಾಗುತ್ತೆ ಅನ್ನುವುದನ್ನು ಯೋಚನೆ ಮಾಡಿ ಮಾತಾಡಿದರೆ ನಿಮಗೆ ಶುಭ ಫಲಗಳಿದೆ. ಹೆಚ್ಚಿನ ಶುಭ ಫಲ ಪಡಿಬೇಕು ಅಂದರೆ ಮಕರ ರಾಶಿಯವರು ಏನು ಮಾಡಬೇಕು, ಮನೆಯಿಂದ ಹೊರಗಡೆ ಹೊರಡಬೇಕಾದ್ರೆ ನೀವು ಗಣೇಶನಿಗೆ ನಮಸ್ಕಾರ ಮಾಡಿ ಓಂ ಗಂಗಣಪತಯೇ ನಮಃ ಮಂತ್ರ 108 ಹೇಳಿಬಿಟ್ಟೆ ಹೊರಗಡೆ ಹೊರಡಿ. 4 ಕಾಳುಮೆಣಸು ಜೇಬಲ್ಲಿ ಸದಾ ಈ ವಾರ ನಿಮ್ಮ ಜೇಬಲ್ಲಿದ್ದರೆ ನಿಮಗೆ ಜಯ. ಒಂದು ವಾರ ಆದಮೇಲೆ ಅದನ್ನು ಮರದ ಕೆಳಗಡೆ ಬಿಸಾಕ್ಬಿಡಿ. ಇನ್ನು ಮುಂದಿನ ರಾಶಿ ಕುಂಭರಾಶಿ.
ವೀಕ್ಷಕರೇ, ಕುಂಭರಾಶಿಯವರಿಗೆ ಅದ್ಭುತವಾಗಿದೆ, ಆದರೆ ಸ್ವಲ್ಪ ಸ್ಟ್ರೆಸ್ ಅನ್ನೋದಿರುತ್ತೆ. ಸ್ಟ್ರೆಸ್ ಯಾವ ಥರ ಬರುತ್ತೆ ಅದನ್ನು ಹೇಳ್ತೀನಿ ನೋಡಿ. ಕುಂಭರಾಶಿಯವರು ಈ ವಾರ ಒಂದು ಒಳ್ಳೆಯ ಸಿಹಿ ಫಲಗಳು, ಶುಭ ಸುದ್ದಿಗಳು, ವ್ಯಾಪಾರಿಕ ವ್ಯವಹಾರಿಕ ಗ್ರೋತ್ ಎಲ್ಲ ಇರುತ್ತೆ. ಎರಡು ಕಾರಣಗಳಿಂದ ನಿಮಗೆ ಕುಂಭರಾಶಿಯವರಿಗೆ ಸ್ಟ್ರೆಸ್ ಇರುತ್ತೆ. ಏನಪ್ಪಾ ಅಂತಂದ್ರೆ, ಇನ್ನೇನು ನೀವು ಆಫೀಸಲ್ಲಿ ಕೆಲಸ ಮಾಡಿದ್ರಿ, ಎದ್ದು ಹೋಗ್ತಾ ಇದ್ರಿ, ನಿಮ್ಮ ಬಾಸ್ ಇದನ್ನು ತಂದ್ಬಿಟ್ಟು ಈ ಕೆಲಸ ಮುಗಿಸ್ಬಿಟ್ಟೆ ಹೋಗ್ಬೇಕು ಅಂತ ಹೇಳ್ತಾರೆ. ನೀವು ಮನೆಯಲ್ಲಿ ಏನೋ ನಿಮ್ಮ ಹೆಂಡತಿಗೆ ಕಮಿಟ್ಮೆಂಟ್ ಮಾಡಿರ್ತೀರಾ, ನಾನು ಮಾಲಿಗೆ ಕರ್ಕೊಂಡು ಹೋಗ್ತೀನಿ, ಶಾಪಿಂಗ್ ಮಾಲೋ ಸಿನಿಮಾನೋ ಮತ್ತೊಂದು ಟ್ರಾವೆಲಿಂಗೋ ಏನೋ ಕಮಿಟ್ಮೆಂಟ್ ಮಾಡಿರ್ತೀರಾ. ಅಲ್ಲಿ ನಿಮಗೊಂದು ಸ್ವಲ್ಪ ಮಾನಸಿಕವಾಗಿ ಡಿಸ್ಟರ್ಬ್ ಆಗುವಂಥ ಸಿಚುವೇಶನ್ಸ್ಗಳು ಬರುತ್ತೆ. ಅದನ್ನು ಸ್ವಲ್ಪ ಸಮಾಧಾನವಾಗಿ ತಾಳ್ಮೆಯಿಂದ ನೀವು ಗೆದ್ದರೆ ನೀವು ಗೆದ್ರಿ, ಇಲ್ಲ ಅಂದರೆ ಅವ್ರಿಗೆ ತಿಳಿ ಹೇಳಿ ಬಾಸ್ಗೆ, ಸರ್ ಹಿಂಗೆ ನಾನು ಒಂಚೂರು ಕಮಿಟ್ಮೆಂಟ್ ಮಾಡಿದ್ದೆ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಮನೆಯವ್ರನ್ನ, ಫ್ಯಾಮಿಲಿ ಮೆಂಬರ್ಸ್ನ, ಅವ್ರಿಗೆ ಸಿಟ್ಟು ಬರದೇ ಇರೋ ಥರ ಹೇಳಿಬಿಟ್ಟು ಅದನ್ನು ಇನ್ನೊಬ್ಬ ಎಂಪ್ಲಾಯಿಗೆ ವರ್ಕನ್ನು ಟ್ರಾನ್ಸ್ಫರ್ ಮಾಡುವ ಸಾಧ್ಯತೆ ಇದೆಯಾ ಕೇಳ್ಕೊಳ್ಳಿ, ಇಲ್ಲ ಅಂದರೆ ನೀವೇ ಮಾಡಿ, ಯಾಕೆಂದರೆ ಕೆಲಸವನ್ನು ನಾವು ಇಗ್ನೋರ್ ಮಾಡಲಿಕ್ಕಾಗಲ್ಲ. ಇಂಥ ಸಿಚುವೇಶನ್. ಇನ್ನು ಮನೆಯಲ್ಲೂ ಕೂಡ ಇಂಥ ವಾತಾವರಣ ಕುಂಭರಾಶಿಯವರಿಗೆ ನಿರ್ಮಾಣ ಆಗುತ್ತೆ. ಅದೇನಪ್ಪ ಅಂದರೆ, ನೀವು ಕೆಲಸಕ್ಕೆ ಹೋಗ್ತಾ ಇರ್ತೀರಾ, ಆಫೀಸ್ಗೆ ಹೋಗುವ ಮುನ್ನ ಯಾವುದಾದ್ರೂ ಒಂದು ಸಾಂಸಾರಿಕ ತೊಂದರೆ ಬಂದ್ಬಿಡುತ್ತೆ, ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಅಥವಾ ಇನ್ನೊಂದು ಮತ್ತೊಂದು. ನಾವು ಫ್ಯಾಮಿಲಿ ಮೆಂಬರ್ಸ್ ಆದ್ಯತೆ ಫಸ್ಟ್, ನಾನು ಒಪ್ತೀನಿ, ಆದರೆ ಆಫೀಸಲ್ಲಿ ಏನೋ ಇಂಪಾರ್ಟೆಂಟ್ ಪ್ರೆಸೆಂಟೇಷನ್ ಇರುತ್ತೆ, ಮತ್ತೊಂದಿರುತ್ತೆ, ಅಲ್ಲೂ ಕೂಡ ಬಿಡೋ ಹಾಗಿಲ್ಲ, ಇಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಕಷ್ಟವನ್ನು ಅಟೆಂಡ್ ಮಾಡಬೇಕು. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿ ನಿಮಗೆ ಬಂದ್ಬಿಡುತ್ತೆ ಕುಂಭರಾಶಿಯವರಿಗೆ. ಅದನ್ನು ಹೇಗಾದರೂ ಮಾಡಿ ಗೆದ್ದು ಮನೆಯವ್ರನ್ನೂ ಸಂತೃಪ್ತಿಪಡಿಸಿ ಆಫೀಸಲ್ಲೂ ಸಂತೃಪ್ತಿ ಪಡಿಸಿದಾಗ ಈ ವಾರ ನೀಟಾಗಿ ಹೋಗುತ್ತೆ, ಏನೂ ತೊಂದರೆ ಇಲ್ಲ. ಹೆಚ್ಚಿನ ಶುಭಾಶುಭ ಫಲಗಳನ್ನು ಪಡಿಬೇಕು ಅಂತಂದ್ರೆ ನೀವು ಈ ವಾರ ಅರಿಶಿಣದ ತಿಲಕವನ್ನು ವಾರ ಪೂರ್ತಿ ಹಣೆಗಿಟ್ಕೊಂಡು ಹೋಗೋದ್ರಿಂದ ನಿಮಗೆ ಗೆಲುವು. ಮುಂದಿನ ರಾಶಿ ವೀಕ್ಷಕರೇ ಮೀನರಾಶಿ. ಇದು ಕೊನೆಯ ರಾಶಿ ಆಗಿರುತ್ತೆ. ಹೇಗಿದೆ ನೋಡ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ಈ ವಾರ ಅತ್ಯದ್ಭುತ ಫಲಾಫಲಗಳಿದೆ. ನಿಮಗೆ ವಿಶೇಷವಾಗಿ ಶನಿ ಭಗವಾನರ ಕೃಪೆ ಮತ್ತು ಆಶೀರ್ವಾದ ಇರುತ್ತೆ. ಆಂಜನೇಯನ ಆರಾಧನೆ ನಿಮಗೆ ಒಳ್ಳೆಯ ಫಲ ಕೊಡುತ್ತೆ. ಇನ್ನೊಂದೇನು ಅಂತಂದ್ರೆ ಇನ್ವೆಸ್ಟ್ಮೆಂಟ್. ಈ ವಾರ ನೀವು ಯಾವುದಾದ್ರೂ ಇನ್ವೆಸ್ಟ್ಮೆಂಟ್ಗಳಲ್ಲಿ ನೀವು ಹೂಡಿಕೆ ಮಾಡೋದಾದರೆ ಅತ್ಯದ್ಭುತ ಫಲ ಸಿಗುತ್ತೆ. ಆದರೆ ನೀವು ನಿಮ್ಮ ಗುರು ಹಿರಿಯರು, ಫ್ರೆಂಡ್ಸ್, ಸ್ನೇಹಿತರು, ತಿಳಿದವ್ರ ಹತ್ರ ಒಂದು ವಿಚಾರ ವಿಮರ್ಶೆ ಮಾಡಿ ಸಲಹೆ ಪಡೆಯೋದನ್ನು ಮರಿಬೇಡಿ. ಇನ್ನು ಆದರೆ ಮೀನರಾಶಿಯವರಿಗೆ ಒಂದು ಸೂಚನೆ ಏನಂದರೆ, ನೀವು ರಸ್ತೆಯಲ್ಲಿ ಪ್ರಯಾಣ ಮಾಡುವಾಗ ದ್ವಿಚಕ್ರ ವಾಹನದಲ್ಲಿ ಪ್ರಯಾಣ ಮಾಡ್ತಾ ಇದ್ರೆ ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಿ. ಕಾರಲ್ಲಿ ನೀವು ಡ್ರೈವಿಂಗ್ ಮಾಡ್ತಾ ಇದ್ರೆ ಬೆಲ್ಟ್, ಸೀಟ್ ಬೆಲ್ಟ್ ಅಥವಾ ಡ್ರೈವರ್ ಪಕ್ಕ ಕೂತಿದ್ರೆ ಸೀಟ್ ಬೆಲ್ಟ್ ಧರಿಸುವುದಾಗಲಿ ನೀವು ಗಮನ ಕೊಡಲೇಬೇಕು. ಹರಿಬರಿಯಾಗಿ ವೇಗವಾಗಿ ಚಾಲನೆ ಮಾಡಬೇಡಿ. ಈ ವಾರ ನೀವು ವಾಹನದಿಂದ ಸ್ವಲ್ಪ ಒಂಚೂರು ಸಡನ್ ಆಗಿ ನಾನೇನೋ, ಯಾಕೆಂದರೆ ಟೈಮ್ ಕಮಿಟ್ಮೆಂಟ್ ನೋಡ್ಕೊಳ್ಳಿ, ಸ್ವಲ್ಪ ಒಂದು 10 ನಿಮಿಷ ಬೇಗ ಮನೆಯಿಂದ ಹೊರಡಿ, ಅಂದರೆ ನೀವು ಸೇಫಾಗಿ ರೀಚ್ ಆಗ್ತೀರಾ. ಟ್ರಾಫಿಕ್ ಇದೆ, ನಾನು ಬೇಗ ಹೋಗಬೇಕು, ಬೇಡ. ವಾಹನದಲ್ಲಿ ಒಂಚೂರು ಬೇರೆ ಥರ ನೆಗೆಟಿವ್ ಎಫೆಕ್ಟ್ ತೋರಿಸೋದ್ರಿಂದ ನೀವು ಜಾಗೃತಿಯಾಗಿ ಹೊರಡಿ. ವಾಹನ ಹತ್ತುವುದಕ್ಕಿಂತ ಮುಂಚೆ ವಾರ ಪೂರ್ತಿ ನೀವು ಏನಪ್ಪ ಅಂತಂದರೆ ಮಹಾಮೃತ್ಯುಂಜಯ ಮಂತ್ರ ಪಠಿಸೋದನ್ನು ಮರಿಬೇಡಿ. ಮಹಾಮೃತ್ಯುಂಜಯ ಮಂತ್ರ ಎಲ್ಲ ಕಡೆ ಸಿಗುತ್ತೆ. ಇನ್ನೂ ಒಂದು ಸಲ ಅದನ್ನು ನೋಡಿ, ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ಟೆಕ್ಸ್ಟಲ್ಲಿ, ಅದನ್ನು ನೋಡಿ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಅದನ್ನು ಪಠಣೆ ಮಾಡಿ ವಾಹನ ಹತ್ತಿ. ಈಶ್ವರನ ಕೃಪೆ ಇರುತ್ತೆ, ಯಾವ ತೊಂದರೆಯೂ ಆಗೋದಿಲ್ಲ, ಅದ್ಭುತವಾಗಿರುತ್ತೆ. ಮೀನರಾಶಿಯವರಿಗೆ ವಿಶೇಷ ಎರಡು ಗುಡ್ ನ್ಯೂಸ್ ಇದೆ. ಒಂದು ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುವಂಥ ಸೂಚನೆ, ಇನ್ನೊಂದು ಹಣಕಾಸಿನ ಆಗಮನ. ಒಳ್ಳೆಯದಾಗಲಿ. ಜೀತ್ ಮೀಡಿಯಾದಲ್ಲಿ ಇದೇ ರೀತಿ ವಾರ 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 ಸಾಪ್ತಾಹಿಕ ಭವಿಷ್ಯವನ್ನು ತಗೊಂಡು ನಿಮ್ಮ ಮುಂದೆ ಬರ್ತಿರ್ತೀವಿ. ಜೀತ್ ಮೀಡಿಯಾದಲ್ಲಿ ನಾನು ಪಾಡ್ಕಾಸ್ಟಲ್ಲಿ ಬರ್ತಿರ್ತೀನಿ, ದಾರಿದೀಪ ಕಾರ್ಯಕ್ರಮದಲ್ಲಿ 7:30ಕ್ಕೆ ಬರ್ತಿರ್ತೀನಿ, ವಾಸ್ತು ಪಾಡ್ಕಾಸ್ಟ್ ಇರುತ್ತೆ. ಎಲ್ಲ ನಿಮ್ಮ ಮನೆಯಲ್ಲಿ ಏನಾದರೂ ವಾಸ್ತು ತೊಂದರೆ ಇದ್ದರೆ ನಿಮ್ಮ ಮನೆಗೆ ಬಂದು ವಾಸ್ತು ಚೆಕ್ ಕೂಡ ಮಾಡ್ತೀವಿ. ನನ್ನ ಜೊತೆ ನೀವು ನೇರವಾಗಿ ಫೋನ್ನಲ್ಲಿ ಅಪಾಯಿಂಟ್ಮೆಂಟ್ ಕೂಡ ತಗೋಬೋದು. ಅದರದ್ದು ಎಲ್ಲ ನಂಬರ್ಗಳು ಈ ಸಂಚಿಕೆಯಲ್ಲಿ ವೈಪಲ್ಲಿ, ಸ್ಕ್ರೋಲಲ್ಲಿ, ನಿಮಗೆ ಎಲ್ ಬ್ಯಾಂಡಲ್ಲಿ ಬರ್ತಾನೆ ಇರುತ್ತೆ, ನೋಟ್ ಮಾಡಿಟ್ಕೊಳ್ಳಿ. ಮತ್ತೆ ಮುಂದಿನ ವಾರ ಸಾಪ್ತಾಹಿಕ ಭವಿಷ್ಯದಲ್ಲಿ ನಿಮ್ಮ ನೆಚ್ಚಿನ sudhindra deshpande ಗುರೂಜಿ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ ವೀಕ್ಷಕರೇ.
Jeet media network, ಎಂದೆಂದಿಗೂ ನಿಮ್ಮೊಂದಿಗೆ.